ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. chamrajnagar ತಾಲೂಕಿನ ಸಂತೆಮರಹಳ್ಳಿ ಸಮೀಪದ ತೆಳ್ಳನೂರು ಬಾನಹಳ್ಳಿ ಗೇಟ್ ಬಳಿ ಎರಡು ದ್ವಿಚಕ್ರ ವಾಹನಗಳ ಮುಖಾಮುಖಿ ಡಿಕ್ಕಿ, ಸ್ಥಳದಲ್ಲಿ ಬೈಕು ಸವಾರ ರಾಜು ಸಾವು. ಇನ್ನೊಬ್ಬ ಬೈಕ್ ಸವಾರ ರವಿರವರ ಪ್ರಾಣಾಪಾಯ ಕಾಪಾಡಿದ ಸಂತೆಮರಹಳ್ಳಿ ಆ, ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಟಿ ಎಂ ತಾಜುದ್ದೀನ್ ಹಾಗೂ ಸಿಬ್ಬಂದಿಗಳು. ಶನಿವಾರ ಸಂಜೆ ಕೆಎ ಜೀರೋ ಒಂಬತ್ತು ಜೆಎ ಐದು ಏಳು ಐದು ಒಂಬತ್ತು ಬೈಕ್ನಲ್ಲಿ ಮೈಸೂರಿನಿಂದ ಬೂದಂಬಳ್ಳಿ ಗ್ರಾಮಕ್ಕೆ ತೆರಳುತ್ತಿದ್ದ ರಾಜು ಹಾಗೂ ಅವರ ಹೆಂಡತಿ ಸೌಮ್ಯ, ಮಗಳು ಧೃತಿರವರು ಬರುತ್ತಿದ್ದಾಗ ಸಂತೆಮರಹಳ್ಳಿ ಕಡೆಯಿಂದ ಬರುತ್ತಿದ್ದ ಆದಿಬೆಟ್ಟಹಳ್ಳಿ ಗ್ರಾಮದ ರವಿರವರು ಕೆಎ ಒಂದು ಸೊನ್ನೆ ಇಜಿ ಆರು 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 ಮೂರು ಬೈಕ್ನಲ್ಲಿ ಬಂದು ಮುಖಾಮುಖಿ ಡಿಕ್ಕಿ ಆಗಿ ಅಪಘಾತವಾಗಿ ರಾಜು ಎಂಬಾತ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಆಂಬ್ಯುಲೆನ್ಸ್ ಬರಲು ತಡವಾದ ಕಾರಣ ಗಾಯಾಳುಗಳನ್ನು ಚಿಂತಾಜನಕ ಪರಿಸ್ಥಿತಿಯಲ್ಲಿ ನೋಡಿ ಸಮಯ ಪ್ರಜ್ಞೆ ಅರಿತು ಸ್ವತಃ ಪೊಲೀಸರು ಇಲಾಖೆಯ ಜೀಪ್ನಲ್ಲಿ ಸಂತೆಮರಹಳ್ಳಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಗಾಯಾಳುಗಳ ಪ್ರಾಣವನ್ನು ರಕ್ಷಣೆ ಮಾಡಿರುತ್ತಾರೆ. ಈ ಸಂಬಂಧ ಸಂತೆಮರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸ್ ಇಲಾಖೆಯ ಕೆಲಸಕ್ಕೆ ಸಾರ್ವಜನಿಕರ ವಲಯದಲ್ಲಿ ಒಳ್ಳೆಯ ಮಾತುಗಳನ್ನು ಆಡುತ್ತಿದ್ದಾರೆ. ಹಾಗೆಯೇ ಪೊಲೀಸ್ ಎಂದರೆ ಭರವಸೆ, ಜನಸ್ನೇಹಿ ಪೊಲೀಸ್ ಎಂಬ ಪದಕ್ಕೆ ಇತ್ತೀಚೆಗೆ ಅರ್ಥ ಬಂದಿದೆ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಪೊಲೀಸ್ ಇಲಾಖೆ ಸಮಯ ಪ್ರಜ್ಞೆ ಮರೆತು ಜೀವಗಳನ್ನು ಉಳಿಸಿದ್ದರಿಂದ ಸಾರ್ವಜನಿಕರು ಹಾಗೂ ರವಿ ಕುಟುಂಬಸ್ಥರು ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ವರದಿ ಕುಮಾರ್ ಎಸ್, chamrajnagar.
ಈ ಕಡೆ ತಿರ್ಸೋಕು.